ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚೈತ್ರ ಆರ್ ದೇವಾಡಿಗ ಮಾತಾಡ್ತಾ ಇರೋದು. ಸೊ ಇದಂತೂ ನನ್ನ ಬರ್ಡೇಯ ವ್ಲಾಗ್. ಅಪ್ಲೋಡ್ ಆಗ್ತಾ ಇರೋದು ಸ್ವಲ್ಪ ಲೇಟ್ ಆಯಿತು, because ನನಗೂ ಗೊತ್ತಿರಲಿಲ್ಲ ಈ ವಿಡಿಯೋನ ಎಡಿಟ್ ಮಾಡಿರಲಿಲ್ಲ ಅಂತೇಳಿ. ನಾನು ಬರ್ಡೇಯ ವ್ಲಾಗನ್ನೆಲ್ಲ ಎಡಿಟ್ ಮಾಡಿ ಹಾಕಿ ಆಗಿದೆ ಅಂತಲೇ ಅಂದ್ಕೊಂಡಿದ್ದೆ, ಬಟ್ ಆಗಿರಲಿಲ್ಲ. ಹಾಗಾಗಿ 2 ತಿಂಗಳ ನಂತರ ನಾನು ಈ ವಿಡಿಯೋನ ಹಾಕ್ತಾ ಇದ್ದೇನೆ. ಗ್ಯಾಲರಿ ತುಂಬೆಲ್ಲ ವೀಡಿಯೋಸ್ಗಳ ರಾಜ್ಯಭಾರವೇ ನಡೀತಾ ಇತ್ತು ಅಂತಲೇ ಹೇಳ್ಬೋದು. ಹಾಗಾಗಿ ಸ್ಟೋರೇಜ್ ಫುಲ್ಲು ಆಗಿತ್ತು. ಆ್ಯಂಡ್ ನನಗಂತೂ ಕ್ಲೀನ್ ಮಾಡೋಕ್ಕೆ ಪುರ್ಸೋತಿದ್ರು ಮನಸ್ಸಾಗ್ತಾ ಇರಲಿಲ್ಲ, ಮನಸ್ಸಾದರೂ ಪುರ್ಸೋತಿರ್ತಿರ್ಲಿಲ್ಲ. ಈ ರೀತಿ ಏನೋ ಒಂದು ಆಗ್ತಾ ಇತ್ತು. ಸೊ ಫೈನಲ್ ಆಗಿ ನಿಮ್ಮ ಮುಂದೆ ವೀಡಿಯೋನ ತಂದಿದ್ದೇನೆ. ಇನ್ನು ಮುಂದೆ ಅಂತೂ ನಿಮಗೆ ಬೇಕಾದಷ್ಟು ವೀಡಿಯೋಸ್ಗಳು ಬರ್ತಾನೆ ಇರ್ತದೆ. ಸೊ ಬ್ಯೂಟಿಯ ಕೆಲವೊಂದಷ್ಟು ಟಿಪ್ಸ್ ಆ್ಯಂಡ್ ನಿಮ್ಮ ಸ್ಕಿನ್ ಬಗ್ಗೆ ತಿಳ್ಕೊಳ್ಳೋದಾಗಿರಬಹುದು, ಓವರಾಲ್ ಫ್ಯಾಷನ್ ಬಗ್ಗೆ ತಿಳ್ಕೊಳ್ಳೋದಾಗಿರಬಹುದು, ಎಲ್ಲವನ್ನು ನಾನು ತಿಳಿಸ್ತೀನಿ ನನಗೆ ತಿಳಿದ ಮಟ್ಟಿಗೆ. ಹಾಗೆಯೇ ಟೈಲರಿಂಗನ್ನು ಕೂಡ ಅಲ್ಪ ಸ್ವಲ್ಪ ತಿಳಿಸಲಿಕ್ಕೆ ಪ್ರಯತ್ನ ಪಡ್ತೀನಿ. ಏನೆಲ್ಲ ನನಗೆ ತಿಳಿತದೋ ಅದೆಲ್ಲ ನಿಮ್ಮೊಂದಿಗೆ ಶೇರ್ ಮಾಡಲಿಕ್ಕೆ ಯೋಚನೆ ಮಾಡ್ತಾ ಇದ್ದೇನೆ. ಸೊ ಹಾಗಾಗಿ ನೀವು ರೆಡಿ ಇದ್ದೀರಿ ಅಂತ ಹೇಳಿ ಅನ್ಕೋತೇನೆ. ಈಗ ಏನಪ್ಪ ಆಗಿದೆ ಅಂತ ಹೇಳಿದರೆ, ತುಂಬಾ ನಾಲೆಜ್ ಇದ್ದರೂ ಕೂಡ ಒಂದು ವಿಷಯದ ಬಗ್ಗೆ ಯಾರ ಹತ್ರ ಕೂಡ ಶೇರ್ ಮಾಡದಿದ್ದರೆ ಆ ನಾಲೆಜ್ ನನ್ನೊಂದಿಗೇ ಹಾಳಾಗಿ ಹೋಗ್ತದೆ ಅಂತಲೇ ಹೇಳ್ಬೋದು. ಹಾಗಾಗಿ ಅದು ನನ್ನೊಂದಿಗೆ ಮಣ್ಣಾಗಿ ಹೋಗುವುದಕ್ಕಿಂತ 4 ಜನಕ್ಕೆ ಉಪಯೋಗವಾಗಲಿ ಅನ್ನುವಂತಹ ಕಾನ್ಸೆಪ್ಟ್ನೊಂದಿಗೆ ನಾನು ವೀಡಿಯೋಸ್ಗಳನ್ನು ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು, ಲೇಟ್ ಆಗ್ಬೋದು, ಬಟ್ ವೀಡಿಯೋ ಒಂದು ಖಂಡಿತ ಬಂದೇ ಬರ್ತದೆ. ಸೊ ಅಷ್ಟೇ ಅಲ್ಲದೆ ವಿಡಿಯೋಗ್ರಫಿ, ಫೋಟೋಗ್ರಫಿಯ ಕೋರ್ಸ್ ಕೂಡ ಮಾಡ್ತಾ ಇದ್ದೇನೆ. ಸೊ ಅದರ ಬಗ್ಗೆ ಕೂಡ ತಿಳಿಸುವ ಪ್ರಯತ್ನ ಪಡ್ತೇನೆ. ಆ್ಯಂಡ್ ಈಗಾಗಲೇ 2-3 ಕ್ಲಾಸಸ್ ಆಗಿದೆ. ಸೊ ನಿಮಗೂ ಆದಷ್ಟು ಬೇಗ ವಿಡಿಯೋವನ್ನು ಶೇರ್ ಮಾಡ್ತೇನೆ. ಆ್ಯಂಡ್ ಇನ್ನು ಬರ್ಡೇಯ ವಿಷಯಕ್ಕೆ ಬಂದರೆ ನಿಮಗೆಲ್ಲ ನಾನು ಹೋದ ವಿಡಿಯೋದಲ್ಲೇ ಹೇಳಿಬಿಟ್ಟಿದ್ದೇನೆ. ವೀಡಿಯೋಸ್ ಜಾಸ್ತಿ ಆಗಿದೆ, ಬಟ್ ಹೇಳೋಕೆ ಏನು ಇದೆ ಅಂತಲೇ ನನಗೆ ತೋಚ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನು ಹೇಳೋದೆಲ್ಲ ಹೇಳಿ ಆಗಿದೆ ಅಂತ ಹೇಳಿ ಅನ್ಕೋತೇನೆ. ಕೆಲವೊಬ್ಬರಿಗೆ ಅನಿಸ್ಬೋದು ಎಷ್ಟೊಂದು ವೀಡಿಯೋ ಮಾಡ್ತಾಳೆ ಅಂತ ಹೇಳಿ, ಬಟ್ ಇದು ನನ್ನ ಫ್ಯಾಷನ್. ಸೊ ಪ್ಯಾಷನನ್ನು ಬಿಟ್ಟು ಬದುಕಲಿಕ್ಕೆ ಆಗೋದಿಲ್ಲ, because ಸಣ್ಣ ಪುಟ್ಟದ್ರಲ್ಲೂ ಖುಷಿಯನ್ನು ಪಡುವ ನಾನು ಕೆಲವೊಂದು ಹಾಬೀಸ್ಗಳಲ್ಲೂ ಖುಷಿ ಪಡ್ತೇನೆ. ವೀಡಿಯೋಸ್, ಫೋಟೋಸ್ ತೆಗೆಯೋದಕ್ಕೆ ಇನ್ನೂ ಒಂದು ಮುಖ್ಯ ಕಾರಣ ಇದೆ. ಏನಪ್ಪ ಅಂತ ಹೇಳಿದರೆ, ಈ ಕ್ಷಣವನ್ನು ನಾನು ಕಳೆದು ಬಿಟ್ಟಿರ್ತೇನೆ, ಬಟ್ ಅದನ್ನು ನೆನಪು ಮಾಡಿಕೊಳ್ಳುವ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ನೆನಪು ಮಾಡಲಿಕ್ಕೆ ಹೊರಟ್ರೆ ಕೆಲವೊಂದು ನೆನಪಾಗುವ ಸಾಧ್ಯತೆಗಳು ಕಮ್ಮಿ ಇರ್ತದೆ. ಸೊ ವೀಡಿಯೋಗ್ರಫಿ, ಫೋಟೋಗ್ರಫಿಯನ್ನೆಲ್ಲ ಮಾಡಿಟ್ಟರೆ ಯಾವಾಗ ಬೇಕೋ ಆಗ ನನ್ನ ಮೆಮೊರಿಯನ್ನು ರೀಕಾಲ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಎಷ್ಟೇ ವರ್ಷಗಳು ಕಳೆದರೂ ಕೂಡ ಆ ವೀಡಿಯೋಸ್, ಫೋಟೋಸ್ ನನ್ನ ಬಳಿ ಇದ್ದರೆ ನಾನು ಅದನ್ನು ನೋಡಿಕೊಂಡು ಪ್ರತಿಯೊಂದು ಕ್ಷಣವನ್ನು ನೆನಪು ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ ಅಂತಲೇ ಹೇಳ್ಬಹುದು. ಅದೊಂದು ಮೇಜರ್ ಕಾರಣ ಅಂತಲೇ ಹೇಳ್ಬಹುದು ವೀಡಿಯೋಗ್ರಫಿ, ಫೋಟೋಗ್ರಫಿಗೆ. ಇಷ್ಟೇ ಅಲ್ಲದೆ ಇನ್ನೂ ಒಂದು ಹೇಳಬೇಕು ಅಂತ ಹೇಳಿದರೆ, ನಮ್ಮ ಕಣ್ಣಿಗೆ ಕಾಣದ ಅದ್ಭುತಗಳು ಕೆಲವೊಮ್ಮೆ ಫೋಟೋಗ್ರಫಿ, ವೀಡಿಯೋಗ್ರಫಿಗೆ ಕಂಡು ಬಿಡ್ತದೆ. ಸೊ ಅದರಿಂದಾಗಿ ನನಗೆ ಈ ಹಾಬಿ ತುಂಬಾ ಇಷ್ಟ ಅಂತ ಹೇಳ್ಬೋದು. ಪೇಂಟಿಂಗ್ ಮಾಡ್ತಾ ಇದ್ದರೆ, ಅದನ್ನು ನೋಡ್ತಾ ಇದ್ದರೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್, ಖುಷಿ ಸಿಗ್ತದೆ. ಹಾಗೆಯೇ ನನ್ನ ಆರ್ಟಿಕಲ್, ಸ್ಟೋರಿ, ಕವನಗಳು ಬರೆದಾದ ಮೇಲೆ ಪೇಪರಲ್ಲಿ ಬಂದರೆ ಅದೊಂಥರ ಖುಷಿ ಸಿಗ್ತದೆ. ಡ್ಯಾನ್ಸ್ ಮಾಡ್ತಾ ಇದ್ದರೆ ಆ ಸ್ಟೇಜಲ್ಲಿ ಹೋಗುವಾಗ ಒಂದು ಆಗ್ತದಲ್ಲ ಖುಷಿ, ಎಲ್ಲವನ್ನು ಮರೆತು ಡ್ಯಾನ್ಸ್ ಮಾಡುವ ಖುಷಿ, ಅದು ಒಂಥರ ಬೇರೆಯೇ ಮಜಾ ಅಂತಲೇ ಹೇಳ್ಬಹುದು. ಹಾಗೆ ಒಂದೊಂದು ವಿಚಾರದಲ್ಲಿ ಒಂದೊಂದು ರೀತಿಯ ಖುಷಿ ಅಡಗಿದೆ ಅಂತಲೇ ಹೇಳ್ಬಹುದು.
ಡ್ಯಾನ್ಸ್ ಮಾಡುವಾಗ ಸಿಗುವ ಖುಷಿ ಪೇಂಟಿಂಗ್ ಮಾಡುವಾಗ ಸಿಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದರ ಖುಷಿ ಬೇರೆಯೇ, ಇದರ ಖುಷಿ ಬೇರೆಯೇ. ಹಾಗೆಯೇ ಗಾರ್ಡನಿಂಗ್ ಅಂತ ಹೇಳಿದರೆ ತುಂಬಾ ತುಂಬ ಖುಷಿ ಕೊಡುವಂತಹ ವಿಚಾರ. ಪ್ರಕೃತಿಯ ಜೊತೆಗೆ ಬೆರೆತಷ್ಟು ಏಕಾಂಗಿತನ, ಡಿಪ್ರೆಷನ್, ಸ್ಟ್ರೆಸ್ ಯಾವುದು ಕೂಡ ನಮ್ಮ ಹತ್ರ ಬರಲಿಕ್ಕೂ ಸಾಧ್ಯ ಇಲ್ಲ ಅಂತಲೇ ಹೇಳ್ಬಹುದು. ಬಂದರೂ ಕೂಡ ಅದನ್ನು ನಾವು ಈಸಿಯಾಗಿ ಹ್ಯಾಂಡಲ್ ಮಾಡಲಿಕ್ಕೂ ಸಾಧ್ಯ ಆಗ್ತದೆ. ಅದರಿಂದಾಗಿ ಗಾರ್ಡನಿಂಗ್ ಹ್ಯಾಬಿಟ್ ಕೂಡ ನನಗೆ ತುಂಬಾ ಇಷ್ಟವಾದ ಹಾಬಿ ಅಂತಲೇ ಹೇಳಬಹುದು. ಈಗೀಗ ಫ್ಯಾಷನ್ನ ಕಡೆ ಕೂಡ ಒಲವು ಹೋಗ್ತಾ ಇದೆ ಅಂತಲೇ ಹೇಳ್ಬಹುದು. ಮೊದಲು ಕಲರ್ ಕಾಂಬಿನೇಷನ್ನ ಬಗ್ಗೆ ಹೆಚ್ಚು ಒಲವಿರ್ತಾ ಇತ್ತು. ಆ ಕಲರ್ ಕಾಂಬಿನೇಷನ್ ಮಾಡೋದು ಸ್ಯಾರಿಗಾಗಿರ್ಬಹುದು, ಡ್ರೆಸ್ಸಿಗಾಗಿರ್ಬೋದು ತುಂಬಾ ಇಷ್ಟ ಆಗ್ತಿತ್ತು. ಈಗ ಹಾಗಲ್ಲ, ಪ್ರತಿಯೊಂದನ್ನು ತಿಳಿಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ. ಫಾರ್ ಎಕ್ಸಾಂಪಲ್, ಟ್ರೆಂಡಿ ಸ್ಟೈಲ್ ಆಗಿರಬಹುದು, ಟ್ರೆಡಿಷ್ನಲ್ ಅಂದರೆ ಕ್ಲಾಸಿಕ್ ಸ್ಟೈಲ್ ಆಗಿರಬಹುದು, ಬೋಹೋ ಸ್ಟೈಲ್ ಆಗಿರಬಹುದು, ಕಂಬೈನ್ಡ್ ಸ್ಟೈಲ್ ಆಗಿರ್ಬೋದು, ಎಲ್ಲದರ ಬಗ್ಗೆ ತಿಳ್ಕೊಳ್ತಾ ಇದ್ದೇನೆ. ಸೊ ಮುಂದಿನ ದಿನಗಳಲ್ಲಿ ನಿಮಗೂ ಹೇಳ್ತೇನೆ. ಹಾಗೆಯೇ ಸ್ಕಿನ್ನ ಬಗ್ಗೆ ಕೂಡ ನೀವು ತಿಳ್ಕೊಳ್ಳೋದು ತುಂಬ ಮುಖ್ಯ. ಆಯಿಲಿ ಸ್ಕಿನ್ನ, ನಾರ್ಮಲ್ ಸ್ಕಿನ್ನ, ಹಾಗೆಯೇ ಡ್ರೈ ಸ್ಕಿನ್ನ ಅಥವಾ ಕಂಬೈನ್ಡ್ ಸ್ಕಿನ್ನ ಅಂತ ತಿಳ್ಕೊಳ್ಬೇಕಾಗ್ತದೆ. ಆ ರೀತಿಯಾಗಿ ತಿಳ್ಕೊಂಡ್ಮೇಲೆ ನೀವು ಯಾವ ಕ್ರೀಮನ್ನು ಉಪಯೋಗಿಸಬೇಕು ಅನ್ನೋದು ನಿಮಗೆ ತಿಳಿತದೆ. ಸೊ ನಿಮ್ಮ ಸ್ಕಿನ್ನನ್ನು ನೀವು ಜಾಗೃತೆ ಮಾಡ್ಬೋದು ಅಂತಲೇ ಹೇಳ್ಬಹುದು. ಈ ಕಾರಣದಿಂದಾಗಿ ನೀವು ಸ್ಕಿನ್ನ ಬಗ್ಗೆ ಕೂಡ ತಿಳ್ಕೊಳ್ಳೋದು ಮುಖ್ಯ. ಈ ಸ್ಕಿನ್ ಇದರ ಬಗ್ಗೆ ಎಲ್ಲ ತಿಳ್ಕೊಳ್ಳೋದು ಯಾವುದರ ಅಂಡರಲ್ಲಿ ಬರ್ತದೆ ಅಂತ ಹೇಳಿದರೆ, ಬ್ಯೂಟಿ ಕೋರ್ಸ್ನ ಅಂಡರಲ್ಲಿ ಬರ್ತದೆ. ನಾನು ಫಸ್ಟಿಗೆ ಥಿಯರಿಟಿಕಲ್ ನಾಲೆಜ್ ಪಡೆದು ಆದಮೇಲೆ ಪ್ರಾಕ್ಟಿಕಲ್ ಆಗಿ ಅದನ್ನು ಮಾಡಿ ನೋಡ್ತೇನೆ. ಸೊ ಹಾಗಾಗಿ ನಿಮಗೆ ಮುಂದಿನ ದಿನಗಳಲ್ಲಿ ಬ್ಯೂಟಿ ಕೋರ್ಸ್ನಲ್ಲಿ ನಾನು ಏನೆಲ್ಲ ಕಲಿತೆ ಅನ್ನೋದನ್ನು ನಿಮಗೂ ಕಲಿಸ್ತೇನೆ. ಇನ್ನು ಮನೆಯಲ್ಲಿ ನೀವು ಯಾವ ರೀತಿಯಾಗಿ ಫೇಶಿಯಲನ್ನು ಕೂಡ ಮಾಡ್ಕೋಬಹುದು ಅದನ್ನು ತಿಳಿಸ್ತೇನೆ. ಅದಕ್ಕೊಂದು ಸ್ಟೆಪ್ಸ್ ಇರ್ತದೆ, ಬ್ಯೂಟಿ ಪಾರ್ಲರಲ್ಲೆಲ್ಲ ಸ್ಟೆಪ್ಸನ್ನು ಇಟ್ಟಿರ್ತಾರೆ. ಉಳಿದೆಲ್ಲ ಮಾಹಿತಿಯನ್ನು ಮುಂದಿನ ವೀಡಿಯೋದಲ್ಲಿ ಕೊಡ್ತೇನೆ. Thank you.